ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆಲ್ಲರಿಗೂ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ತಿಂಗಳು ಉಗಾದಿ ಹಬ್ಬ ಆಚರಿಸ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಗುರುಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಯವರ ಭವಿಷ್ಯ ಹೇಗಿದೆ ತಿಳಿಸ್ಕೊಡ್ತೀರಾ?
ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಮುಂದಿನ ದಿನಗಳು ಅಂದರೆ ಏಪ್ರಿಲ್ ಒಂದರಿಂದ ಮೂವತ್ತರವರೆಗೂ ದಿನಗಳು ಹೇಗಿರುತ್ತೆ ಅಂತ ನೋಡೋದಾದರೆ, ರವಿ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಹಾಗೆ ಹದಿನಾಲ್ಕರ ನಂತರ ಮೇಷರಾಶಿಗೆ ಸಂಚಾರ ಆಗುತ್ತೆ. ಆ ದಿವಸ ಸೌರಮಾನ ಯುಗಾದಿಯನ್ನು ಆಚರಿಸುವಂಥ ದಿವಸ ಅಂತ ಹೇಳ್ತೇವೆ. ಆದ್ದರಿಂದ ಹನ್ನೆರಡನೇ ಮನೆಯಲ್ಲಿ ರವಿ ಸಂಚಾರ ಆಗಬೇಕಾದಾಗ ಏನಾಗುತ್ತೆ ಅಂದರೆ, ಕೆಲವೊಂದು ಅನಾನುಕೂಲಕರವಾದಂಥ ಅಂಶಗಳು ತಮಗೆ ಬರದ ಬೆಳಕಿಗೆ ಬರ್ತವೆ. ಅಂದರೆ ಸ್ವಲ್ಪ ಅನಾರೋಗ್ಯ ಉಂಟಾಗ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಜನ್ಮ ರವಿಯೂ ಸಹ ಸಂಚಾರ ಆಗಬೇಕಾದ್ರೆ ನಿಮಗೆ ಅನಾಯಾಸ ಒಂದು ಪ್ರಯಾಣಗಳು ಉಂಟಾಗ್ತವೆ. ಹಾಗೆ ಜೊತೆ ಜೊತೆಗೆ ಕೆಲವೊಂದು ದೇಹ ಪೀಡೆಗಳು ನಿಮ್ಮನ್ನು ಬಾಧಿಸುವಂಥದ್ದು, ಅಂದರೆ ಉಷ್ಣ ಪ್ರಕೋಪಿತ ರೋಗಗಳು ನಿಮ್ಮನ್ನು ಬಾಧಿಸ್ಬೋದು, ಉದರ ರೋಗಗಳು ಬಾಧಿಸ್ಬೋದು. ಆದ್ದರಿಂದ ಸ್ವಲ್ಪ ಆಹಾರ ಕ್ರಮದಲ್ಲಿ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ಅದರಲ್ಲೂ ನಾವು ಸಾಮಾನ್ಯವಾಗಿ ಮೇಷರಾಶಿ ಅಂತ ನಾವು ತೆಗೆದುಕೊಂಡಾಗ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ಒಂದನೇ ಪಾದವು ಇದೇ ರಾಶಿನಲ್ಲಿ ಬರೋದ್ರಿಂದ ಈ ಎಲ್ಲ ನಕ್ಷತ್ರದವರಿಗೂ ಇದೇ ರೀತಿಯಾದಂಥ ಫಲಗಳೇ ಸಿಗುತ್ತೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಮೊದಲ ಹದಿನಾಲ್ಕನೇ ತಾರೀಕಿನವರೆಗೂ ನಿಮಗೆ ಅಶುಭ ಸ್ಥಿತಿನಲ್ಲಿ ರವಿ ಇದ್ರೂ ಸಹ ಆದರೆ ನಿಮಗೇನು ತೊಂದರೆ ಆಗೋದಿಲ್ಲ. ಅಂದರೆ ಆರೋಗ್ಯದಲ್ಲಿ ಆಗಲಿ ಅಥವಾ ಹಣಕಾಸಿನ ತೊಂದರೆ ಆಗಲಿ ಏನೂ ಉದ್ಭವಿಸೋದಿಲ್ಲ. ಆದ್ದರಿಂದ ನಿಮಗೆ ಸಾಕಷ್ಟು ಅನುಕೂಲಗಳೇ ಪ್ರಾಪ್ತಿ ಆಗ್ತವೆ. ಆದರೆ ಭರಣಿ ನಕ್ಷತ್ರದವರಿಗೆ ಮಾತ್ರ ಆರೋಗ್ಯದ ದೃಷ್ಟಿಯಿಂದ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ಆದರೆ ಹಾಗೆ ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ ಅವರಿಗೆ ಹದಿನಾಲ್ಕರಿಂದ ಇಪ್ಪತ್ತೇಳು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇಪ್ಪತ್ತೇಳರ ನಂತರ ಶುಭದಾಯಕವಾಗಿರುತ್ತೆ, ಸರ್ಕಾರದಿಂದ ಹಣ ಬರುವಂಥ ಅವಕಾಶಗಳು ನಿಮಗೆ ಸಾಕಷ್ಟು ಇರುತ್ತೆ. ಹಾಗೆ ಯಾರೆಲ್ಲ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ ಅವರಿಗೆ ಹದಿನಾಲ್ಕರಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ಅನುಕೂಲಕರವಾದಂಥ ದಿನಗಳೇ ಇರುತ್ತೆ. ಆದರೆ ಇಪ್ಪತ್ತೇಳರಿಂದ ಮೂವತ್ತು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳುಂಟಾಗುತ್ತೆ. ಅಂದರೆ ನಾವು ಮೇಷರಾಶಿ ಎಂದಾಗ ಈ ರೀತಿ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರದವರಿಗೆ ಕೆಲವು ಫಲಗಳಲ್ಲಿ ವ್ಯತ್ಯಾಸಗಳನ್ನು ನೋಡಬಹುದು. ಹಾಗೆ ಕೃತಿಕಾ ನಕ್ಷತ್ರ ಒಂದನೇ ಪಾದದಲ್ಲಿ ಯಾರು ಜನಿಸಿದ್ದೀರಾ, ಮೊದಲ ಹದಿನಾಲ್ಕು ದಿನಗಳು ಅಂದರೆ ಏಪ್ರಿಲ್ ಒಂದರಿಂದ ಹದಿನಾಲ್ಕು ಸ್ವಲ್ಪ ಅನಾನುಕೂಲಕರವಾಗಿರುತ್ತೆ. ಅನಾರೋಗ್ಯ ಬಾಧಿಸ್ಬೋದು, ಸರ್ಕಾರದಿಂದ ಕಿರಿಕಿರಿಗಳು ಉಂಟಾಗ್ಬೋದು, ಅಥವಾ ನಿಮ್ಮ ಮೇಲಧಿಕಾರಿಗಳಿಂದ ಕಿರಿಕಿರಿಗಳು ಉಂಟಾಗ್ಬೋದು. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ರವಿ ಮಂತ್ರವನ್ನು ಜಪ ಮಾಡುವಂಥದ್ದನ್ನು ನಾವು ರವಿಗೆ ಸಂಬಂಧಪಟ್ಟಂಥ ಕೆಲವೊಂದು ಪರಿಹಾರಗಳನ್ನ ಆಚರಿಸ್ಕೊಳ್ಳಿ. ಆದರೆ ಹದಿನಾಲ್ಕರಿಂದ ಮೂವತ್ತನೇ ತಾರೀಕಿನವರೆಗೂ ನಿಮಗೆ ಶುಭದಾಯಕ. ರವಿಯಿಂದ ನಾವು ಮೇಷರಾಶಿಯವರಿಗೆ ಅಶುಭ ಅಂತ ಹೇಳಿದ್ರು, ಆದರೆ ಕೃತಿಕಾ ನಕ್ಷತ್ರದವರಿಗೆ ಉತ್ತಮವಾದಂಥ ಫಲಗಳು ಸಿಗುತ್ತೆ. ಹಾಗೆ ಕುಜಗ್ರಹವು ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಸಂಚಾರ ಮಾಡೋದ್ರಿಂದ ಹನ್ನೊಂದರಲ್ಲಿ ದ್ರವ್ಯ ಲಾಭ ಅಂತ ಹೇಳ್ತೀವಿ. ಅಂದರೆ ಒಟ್ಟಾರೆ ಮೇಷರಾಶಿಯವರಿಗೆ ಕುಜನಿಂದ ಭೂಮಿ ಲಾಭ, ದ್ರವ್ಯ ಲಾಭ, ಹಾಗೆ ಭೂಮಿಗೆ ಸಂಬಂಧಿಸಿದಂಥ ಏನಾದರೂ ವ್ಯವಹಾರಗಳಿದ್ದರೆ ಅದರಲ್ಲಿ ಜಯ ಗಳಿಸುವಂಥದ್ದು, ಅಥವಾ ಯಾರೆಲ್ಲ ಮನೆ ತೆಗೆದುಕೊಳ್ಬೇಕು, ಸೈಟ್ ತೆಗೆದುಕೊಳ್ಬೇಕು ಅಂತ ಇದ್ದರೆ ಅದು ಕೈಗೂಡುವಂತಹ ಒಂದು ಮಾಸವಾಗಿರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಅಶ್ವಿನಿ ನಕ್ಷತ್ರದಲ್ಲಿ ಯಾರು ಜನಿಸಿದ್ದೀರಾ ಅವರಿಗೆ ಹತ್ತರಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ಸ್ವಲ್ಪ ಈ ಒಂದು ವಿಷಯಗಳಲ್ಲಿ ಹಿನ್ನಡೆ ಉಂಟಾಗ್ಬೋದು. ಆದರೆ ಮೊದಲ ಹತ್ತು ದಿನಗಳು ಹಾಗೂ ನಂತರದ ಇಪ್ಪತ್ತೇಳರಿಂದ ಮೂವತ್ತು ದಿನಾಂಕಗಳು ಏನಿದ್ದಾವೆ ನಿಮಗೆ ಅತ್ಯಂತ ಶುಭದಾಯಕವಾಗಿರುತ್ತೆ. ಹಾಗೆ ಭರಣಿ ನಕ್ಷತ್ರದಲ್ಲಿ ಯಾರು ಜನನ ಆಗಿರ್ತಾರೆ ಅವರಿಗೆ ಪ್ರಥಮ ಹತ್ತು ದಿನಗಳಲ್ಲಿ ಈ ಕಾ ಒಂದು ಏನು ಭೂಮಿ ತೆಗೆದುಕೊಳ್ಳೋ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗ್ಬೋದು. ಆದರೆ ಹತ್ತರ ಹತ್ತರಿಂದ ಇಪ್ಪತ್ತೇಳು ಏನಿದೆ ನಿಮಗೆ ಸಾಕಷ್ಟು ಅನುಕೂಲಕರವಾಗಿ ಪ್ರಾಪ್ತಿಯಾಗುತ್ತೆ. ಅಂದರೆ ಯಾರೆಲ್ಲ ಭರಣಿ ನಕ್ಷತ್ರದಲ್ಲಿದ್ದೀರಾ ನೀವು ಹತ್ತರಿಂದ ಇಪ್ಪತ್ತೇಳನೇ ತಾರೀಕು ಒಳಗಡೆ ನೀವು ಪ್ಲ್ಯಾನ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂಥೇಳಿ. ಹಾಗೆ ಕೃತಿಕಾ ನಕ್ಷತ್ರದಲ್ಲಿ ಯಾರು ಜನನ ಆಗಿರ್ತೀರಾ ನೀವು ಮೊದಲ ಹತ್ತು ದಿನಗಳು ಮತ್ತು ಕೊನೆಯ ಮೂರು ದಿನಗಳು ಅಂದರೆ ಏಪ್ರಿಲ್ ತಿಂಗಳ ಒಂದರಿಂದ ಹತ್ತು ಮತ್ತು ಇಪ್ಪತ್ತೇಳರಿಂದ ಮೂವತ್ತು ಸಾಕಷ್ಟು ಅನುಕೂಲಕರವಾದಂಥ ದಿನಗಳು ಕುಜನಿಂದ ಉಂಟಾಗೋದ್ರಿಂದ ಆ ದಿನಗಳನ್ನು ನೀವು ಉಪಯೋಗಿಸ್ಕೊಳ್ಳೋದು ಸೂಕ್ತ ಅಂತ ಹೇಳ್ತೇನೆ. ಹಾಗೆ ಬುಧಗ್ರಹವು ಒಂದು ಮತ್ತು ಹನ್ನೆರಡನೇ ಮನೆ ಅಂದರೆ ಬುಧ ವಕ್ರಿಯಾಗಿ ಹಿಂದಿನ ಮನೆಗೆ ಬರೋದ್ರಿಂದ ಏನು ಒಂಬತ್ತನೇ ತಾರೀಕಿನವರೆಗೂ ನಿಮ್ಮ ಜನ್ಮರಾಶಿಯಲ್ಲೇ ಸಂಚಾರ ಮಾಡ್ತಾ ಇರುತ್ತೆ. ಮಾಡೋದ್ರಿಂದ ಏನಂದರೆ ಚಾಡಿಕೋರರಿಂದ ತೊಂದರೆಗಳನ್ನು ಅನುಭವಿಸ್ತೀರಾ ಅಂಥೇಳಿ. ಅಂದರೆ ನಿಮ್ಮ ಮೇಲೆ ಅಪವಾದಗಳು ಬರ್ಬೋದು. ನಿಜವಲ್ಲದ ಅಪರಾಧ ಅಪವಾದಗಳು ಬಂದಾಗ ಅದನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ಇರಬೇಕು ನಿಮ್ಮಲ್ಲಿ. ಅದಕ್ಕೆ ಆದ್ದರಿಂದ ಆ ಥರದ ಒಂದು ಏನು ಸೂಚನೆಗಳು ಬಂದಾಗ ನೀವು ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು ಅಂತ ಹೇಳ್ತೀವಿ. ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಮೊದಲ ಒಂಬತ್ತು ದಿನಗಳು ಸ್ವಲ್ಪ ಎಚ್ಚರಿಕೆಯಿಂದಿರಿ. ಆದರೆ ನಂತರದ ದಿನಗಳು ಏನಿದ್ದಾವೆ ಅನುಕೂಲಕರವಾಗುತ್ತೆ. ಅಂದರೆ ಚಾಡಿಕೋರರು ನಿಮ್ಮ ಮೇಲೆ ಅಪವಾದ ಮಾಡಿದ್ರು ಅದರಿಂದ ಹೊರಗಡೆ ಬರೋದಕ್ಕೆ ಅವಕಾಶಗಳು. ಭರಣಿ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಈ ಅಪವಾದಗಳು ಏನು ಹೇಳಿದ್ದೀವಿ ಅದು ನಿಮಗೆ ಅಷ್ಟೊಂದು ಅನಾನುಕೂಲಗಳನ್ನ ಉಂಟು ಮಾಡೋದಿಲ್ಲ. ಅಂದರೆ ಒಂದು ಪರ್ಸೆಂಟ್ ಅಷ್ಟು ಮಾಡ್ಬೋದೇ ಹೊರತು ನಿಮಗೆ ಅನುಕೂಲಕರವಾದಂಥ ದಿನಗಳಿದ್ದಾವೆ. ಹಾಗೆ ಕೃತಿಕಾ ನಕ್ಷತ್ರ ಒಂದನೇ ಪಾದದವರಿಗೆ ಒಂಬತ್ತನೇ ತಾರೀಕಿನ ನಂತರ ಸ್ವಲ್ಪ ಅಶುಭ ಫಲಗಳು ಬುಧನಿಂದ, ಅಂದರೆ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗ್ಬೋದು ಅಂಥೇಳಿ. ಹಾಗೆ ಶುಕ್ರಗ್ರಹವು ಹನ್ನೆರಡು ಮತ್ತು ಒಂದರಲ್ಲಿ ಸಂಚಾರ ಮಾಡೋದ್ರಿಂದ ಅತ್ಯಂತ ಶುಭ. ಅಂದರೆ ನಿಮಗೆ ಶುಕ್ರಬಲ ಇದೆ ಈ ತಿಂಗಳು ಪೂರ್ತಿ ಎಲ್ಲ ಮೇಷರಾಶಿಯವರಿಗೂ. ಆದ್ದರಿಂದ ವಿವಾಹ ಹಾಗೂ ಇತರೆ ಶುಭ ಕಾರ್ಯಗಳಿಗೆ ಅನುಕೂಲಕರವಾದಂಥ ಮಾಸ ಅಂತಲೇ ಹೇಳ್ಬೋದು. ಅದರಲ್ಲೂ ಅಶ್ವಿನಿ ನಕ್ಷತ್ರದವರಿಗೆ ಏಪ್ರಿಲ್ ಇಪ್ಪತ್ತ ನಾಲ್ಕನೇ ತಾರೀಕಿನವರೆಗೂ ಶುಕ್ರನಿಂದ ಸಾಕಷ್ಟು ಶುಭ ಫಲಗಳನ್ನ ಅನುಭವಿಸ್ತೀರ. ಆದರೆ ಇಪ್ಪತ್ನಾಲ್ಕರಿಂದ ಮೂವತ್ತು ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಅದರಿಂದ ನೀವು ಪ್ಲ್ಯಾನ್ ಮಾಡ್ಕೊಳ್ಬೇಕು. ಯಾರೆಲ್ಲ ಮೇಷರಾಶಿಯಲ್ಲಿ ಇದ್ದೀರಾ ಅಶ್ವಿನಿ ನಕ್ಷತ್ರದವರು ಎಸ್ಪೆಷಲಿ ಏಪ್ರಿಲ್ ಒಂದರಿಂದ ಇಪ್ಪತ್ನಾಲ್ಕು ಶುಭದಾಯಕವಾಗಿರುತ್ತೆ. ಹಾಗೆ ಭರಣಿ ನಕ್ಷತ್ರದವರಿಗೆ ಇಪ್ಪತ್ನಾಲ್ಕರಿಂದ ಮೂವತ್ತು ಅಂದರೆ ಹದಿನಾಲ್ಕರಿಂದ ಮೂವತ್ತು ಮೊದಲ ಹದಿಮೂರು ದಿನಗಳು ನಿಮಗೆ ಅಷ್ಟು ಅನುಕೂಲಕರ ಇಲ್ಲ. ಆದರೆ ಹದಿನಾಲ್ಕನೇ ತಾರೀಕಿನ ನಂತರ ತಿಂಗಳ ಕೊನೆಯವರೆಗೂ ಉತ್ತಮವಾಗಿರುತ್ತೆ. ಅದೇ ಕೃತಿಕಾ ನಕ್ಷತ್ರದಲ್ಲಿ ಯಾರು ಜನಿಸಿದ್ದೀರಾ ಅವರಿಗೆ ಮೊದಲ ಹದಿಮೂರು ದಿನಗಳು ಹಾಗೂ ನಂತರದ ಕೊನೆಯ ಆರು ದಿನಗಳು ಅಂತ ಹೇಳ್ತೀವಿ. ಅಂದರೆ ಇಪ್ಪತ್ನಾಲ್ಕರಿಂದ ಮೂವತ್ತು, ಹಾಗೆ ಮೊದಲ ಒಂದರಿಂದ ಹದಿಮೂರು ಶುಭದಾಯಕವಾಗಿದೆ. ಹಾಗೆ ಗುರು ಜನ್ಮದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅನಾರೋಗ್ಯಗಳು ಉಂಟಾಗುವಂಥ ಸಂದರ್ಭಗಳಿರುತ್ತೆ. ಏಕೆಂದರೆ ಗುರು ಇನ್ನೇ ಇನ್ನೊಂದು ಮೂವತ್ತು ದಿನ ಅಷ್ಟೇ. ಯಾಕಂದರೆ ಒಂದನೇ ತಾರೀಕು ಮೇಯಿಂದ ನಿಮಗೆ ಗುರುಬಲ ಬರ್ತಾ ಇದೆ. ಉಗಾದಿ ಹಬ್ಬದಿಂದ ನಂತರ ನಿಮಗೆ ಅತ್ಯುತ್ತಮವಾದಂಥ ದಿನಗಳನ್ನು ಕಾಣ್ತಾ ಇದ್ದೀರಾ. ಹಾಗೆ ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಮೊದಲ ಹದಿನಾರು ದಿನಗಳಲ್ಲಿ ಸಾಕಷ್ಟು ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಇವನ್ನು ಗುರು ನಿಮಗೆ ಜನ್ಮದಲ್ಲಿದ್ದರೂ ಸಹ ಅನುಕೂಲಗಳನ್ನು ನೋಡ್ತೀರಾ. ಹಾಗೆ ಅನುಕೂಲಗಳಂದರೆ ಹಣಕಾಸಿಗೆ ಸಂಬಂಧಿಸಿದ ಹಾಗೆ, ವಿದ್ಯೆಗೆ ಸಂಬಂಧಿಸಿದ ಹಾಗೆ ಹಾಗೂ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ನೋಡ್ತೀರಾ. ಹಾಗೆ ಹದಿನಾರರ ನಂತರ ಏನಿದೆ ಸ್ವಲ್ಪ ಅನಾನುಕೂಲಗಳು ಉಂಟಾಗ್ಬೋದು ಈ ಹಣಕಾಸು ವಿಚಾರದಲ್ಲಿ, ಎಚ್ಚರಿಕೆಯಿಂದ ಇರಿ. ನಂತರ ಭರಣಿ ನಕ್ಷತ್ರದವರಿಗೆ ಕೊ ಹದಿನಾರರಿಂದ ಮೂವತ್ತು ದಿನಾಂಕ ಏನಿದೆ ಅದು ಉತ್ತಮವಾಗಿರುತ್ತೆ. ಹಾಗೆ ಕೃತಿಕಾ ನಕ್ಷತ್ರ ಒಂದನೇ ಪಾದದವರಿಗೂ ಸಹ ಮೊದಲ ಹದಿನಾರು ದಿನಗಳು ಶುಭದಾಯಕವಾಗಿರುತ್ತೆ. ಇನ್ನು ಹನ್ನೊಂದರಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ, ಅಂದರೆ ಶನಿ ಬಲ ಇದೆ, ಲಾಭದಲ್ಲಿ ಶನಿ ಪ್ರಾ ನಿಮಗೆ ಸಕಲ ವಸ್ತುಗಳ ಪ್ರಾಪ್ತಿ, ಧನ ಪ್ರಾಪ್ತಿ, ಉದ್ಯೋಗ ಪ್ರಾಪ್ತಿ, ಆ ರೀತಿ ಸಕಲ ಒಂದು ಏನು ಇವೆಂಟ್ಸ್ ಏನು ನಡೆಯುತ್ತೆ ನಿಮಗೆ ಎಲ್ಲವೂ ಅನುಕೂಲಕರವಾಗಿ ಪರಿಣಮಿಸುತ್ತೆ ಅಂತೇಳಿ. ಆದರೆ ನೋಡಿ, ಇದಿಷ್ಟೆಲ್ಲ ಇದ್ರೂ ಸಹ ಅಶ್ವಿನಿ ನಕ್ಷತ್ರದವ್ರಿಗೆ ಮಾತ್ರ ಅಷ್ಟೊಂದು ಅನುಕೂಲ ಆಗೋದಿಲ್ಲ.
ಅಂದರೆ ಸ್ವಲ್ಪ ಒಂದು ಐವತ್ತು ಪರ್ಸೆಂಟು ಅನುಕೂಲ ಆಗ್ಬೋದೇ ಹೊರತು ಇನ್ನೊಂದು ಐವತ್ತು ಪರ್ಸೆಂಟು ಸಿಗೋದಿಲ್ಲ. ಆದರೆ ಭರಣಿ ನಕ್ಷತ್ರದವರು ಇದರ ಪೂರ್ಣ ಫಲವನ್ನು ಅನುಭವಿಸ್ತಾರೆ. ಅಂದರೆ ಲಾಭದ ಶನಿಯ ಪೂರ್ಣ ಫಲ. ಕೃತಿಕಾ ನಕ್ಷತ್ರದವರಿಗೂ ಅಷ್ಟೇ ಒಂದು ಐವತ್ತು ಪರ್ಸೆಂಟು ಫಲ ಸಿಗುತ್ತೆ. ಹಾಗೆ ರಾಹು ಹನ್ನೆರಡರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ರೋಗ ಪೀಡೆಗಳು ಹಾಗೂ ಅನಾವಶ್ಯಕ ಖರ್ಚುಗಳು ಬರ್ತಕ್ಕಂಥದ್ದು. ಅದರಲ್ಲೂ ಸಹ ಯಾರೆಲ್ಲ ಕೃತಿಕಾ ನಕ್ಷತ್ರದಲ್ಲಿ ಜನನ ಆಗಿದ್ದೀರಾ ಅವರು ಸ್ವಲ್ಪ ಜಾಸ್ತಿ ಖರ್ಚನ್ನು ಮಾಡಬೇಕಾಗಿ ಬರ್ಬೋದು. ಆದರೆ ಅಶ್ವಿನಿ ಭರಣಿ ನಕ್ಷತ್ರದವರಿಗೆ ಅನುಕೂಲಕರವಾಗಿದೆ. ಹಾಗೆ ಆರರಲ್ಲಿ ಕೇತು ಧನಲಾಭ ಅಂತ ಹೇಳ್ತೀವಿ, ಅನುಕೂಲತೆಗಳು ಸಾಕಷ್ಟು ಪ್ರಾಪ್ತಿಯಾಗುತ್ತೆ. ಆದರೂ ಸಹ ಭರಣಿ ನಕ್ಷತ್ರದವರು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಅಂದರೆ ಹೀಗೆ ನಾವು ರಾಶಿ ಭವಿಷ್ಯದ ಜೊತೆ ಈ ನಕ್ಷತ್ರಗಳಿಗೂ ಈ ದಿವಸ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ಈ ನಕ್ಷತ್ರಗಳನ್ನು ನೀವು ಹೊಂದಾಣಿಕೆ ಮಾಡಿಕೊಂಡು ನಿಮ್ಮ ಹೆಸರು ಯಾವ ಅಕ್ಷರದಿಂದ ಪ್ರಾರಂಭ ಆಗುತ್ತೆ ನೋಡ್ಕೊಳ್ಳಿ, ಅಥವಾ ನಿಮ್ಮ ಜನ್ಮ ನಕ್ಷತ್ರ ಇದ್ದರೆ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ನೋಡ್ಕೊಳ್ಳಿ. ಇದ್ರ ಜೊತೆಗೆ ಕೆಲವೊಂದು ದಶಾಫಲಗಳು, ಅಂದರೆ ಈಗ ನಿಮಗೆ ಯಾವ ದಶೆ ನಡೀತಾ ಇದೆ ಅದನ್ನು ನೋಡಿಕೊಂಡು ಹೋದರೆ ನಿಮಗೂ ಹೆಚ್ಚಿನ ಉತ್ತಮ ಫಲಗಳನ್ನು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಯಾರೆಲ್ಲ ಮೇಷರಾಶಿಯಲ್ಲಿ ಜನಿಸಿದ್ದೀರಾ ಅವರಿಗೆ ಈಗ ಏನು ಗುರುಬಲ ಬರ್ತಾ ಇದೆ, ಅತ್ಯುತ್ತಮ. ಬುಧನೂ ಚೆನ್ನಾಗಿ ಒಳ್ಳೆಯ ಸ್ಥಾನದಲ್ಲಿದ್ದಾನೆ, ಶುಕ್ರನೂ ಒಳ್ಳೆಯ ಸ್ಥಾನದಲ್ಲಿದ್ದಾನೆ. ವಿದೇಶ ವಿದ್ಯಾಭ್ಯಾಸ ಹಾಗೂ ದೇಶದಲ್ಲೇ ಮಾಡ್ತಕ್ಕಂಥ ವಿದ್ಯಾಭ್ಯಾಸಗಳೆಲ್ಲ ನಿಮಗೆ ಸಾಕಷ್ಟು ಕೈಗೂಡುತ್ತೆ, ಅನುಕೂಲಕರವಾಗಿದೆ,
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಉತ್ತಮವಾಗಿದೆ. ವಿವಾಹ, ಸಂತಾನ, ಯಾವುದೇ ಶುಭ ಕಾರ್ಯಗಳಿಗೆ, ಯಾಕಂದರೆ ಗುರುಬಲ ಬರ್ತಾ ಇದೆ, ಮೇ ಒಂದರಿಂದ ಗುರುಬಲ ಅಂತೀವಿ. ಆದ್ರೂ ಸಹ ಗುರುಬಲ ಬರಬೇಕಾದ್ರೆ ಸುಮಾರು ಒಂದು ತಿಂಗಳಿಂದನೇ ಅವರಿಗೆ ಶುಭ ಫಲಗಳು ಪ್ರಾರಂಭ ಆಗುತ್ತೆ ಅಂತ ಹೇಳ್ತೇವೆ. ಜೊತೆಗೆ ಶುಕ್ರನ ಬಲ ಇದೆ, ಶನಿಯ ಬಲ ಇದೆ ಹನ್ನೊಂದರಲ್ಲಿರೋದ್ರಿಂದ ಅತ್ಯುತ್ತಮವಾದಂಥ ತಿಂಗಳು. ಪ್ರಯತ್ನ ಮಾಡಿ ಸಾಕಷ್ಟು ಯಶಸ್ಸನ್ನು ಪಡಿತೀರ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಉದ್ಯೋಗ ವ್ಯವಹಾರಕ್ಕೆ ಬಂದರೆ, ಯಾಕಂದರೆ ನಾವು ಶನಿ ಮತ್ತು ಗುರುಗ್ರಹವನ್ನು ಮುಂಚೂಣಿಯಲ್ಲಿ ಇಟ್ಕೊಂಡು ನೋಡ್ತೇವೆ. ಶನಿ ಗುರು ಜೊತೆಗೆ ಶುಕ್ರನು ಇವರಿಗೆ ಶುಭದಾಯಕವಾಗಿರೋದ್ರಿಂದ ಯಾವುದಾದ್ರೂ ಅವರಿಗೆ ಪ್ರಮೋಷನ್ ಬರಬೇಕಾಗಿದ್ದರೆ ಪ್ರಮೋಷನ್ ಸಿಗುವಂಥದ್ದು, ಅಥವಾ ವ್ಯಾಪಾರಸ್ಥರಾಗಿದ್ದರೆ ಉತ್ತಮವಾದಂತಹ ಒಂದು ವ್ಯಾಪಾರಗಳು ನಡೆಯುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಯಾವುದಾದ್ರೂ ಒಂದು ನೀವು ಹೊಸ ಉದ್ದಿಮೆ ಪ್ರಾರಂಭ ಮಾಡಬೇಕು ಅಥವಾ ಬದಲಾವಣೆ ಮಾಡಬೇಕು ಅಂತ ಇದ್ದರೆ ಇದು ಶುಭ ಮಾಸ, ಪ್ರಯತ್ನ ಮಾಡಿ ಯಶಸ್ಸು ಗಳಿಸ್ತೀರ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಈ ತಿಂಗಳ ಇಪ್ಪತ್ತ್ಮೂರರವರೆಗೂ ಕುಜಗ್ರಹ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಕೋರ್ಟು ವ್ಯವಹಾರಗಳಲ್ಲಿ ಸಾಕಷ್ಟು ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಆದರೆ ಇಪ್ಪತ್ತ್ಮೂರರ ನಂತರ ಸ್ವಲ್ಪ ಹಿನ್ನಡೆ ಇದೆ. ಅದರಿಂದ ಇಪ್ಪತ್ತ್ಮೂರು ಒಳಗಡೆ ನಿಮ್ಮ ಪ್ರಯತ್ನ ಹಾಕಿ ಯಶಸ್ಸು ಪಡ್ಕೊಳ್ಳಿ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ನಾನು ಆಗಲೇ ಹೇಳಿದಾಗೆ ಮೇಷರಾಶಿನಲ್ಲಿ ಅಶ್ವಿನಿ, ಭರಣಿ, ಕೃತಿಕಾ ಒಂದನೇ ಪಾದ ಅಂತ ಹೇಳ್ತೀವಿ. ಅಶ್ವಿನಿ ನಕ್ಷತ್ರದವರಿಗೆ ಈ ತಿಂಗಳ ನಾಲ್ಕು ಮತ್ತು ಹತ್ತನೇ ದಿನಾಂಕಗಳು ಶುಭದಾಯಕವಾಗಿದೆ. ಭರಣಿ ನಕ್ಷತ್ರದವರಿಗೆ ಐದು, ಒಂಬತ್ತು, ಹದಿನೈದು ಮತ್ತು ಇಪ್ಪತ್ತೊಂದನೇ ದಿನಾಂಕಗಳು ಶುಭದಾಯಕವಾಗಿದೆ. ಹಾಗೆ ಕೃತಿಕಾ ಒಂದನೇ ಪಾದದವರಿಗೆ ನಾಲ್ಕು, ಒಂಬತ್ತು ಮತ್ತು ಹತ್ತನೇ ದಿನಾಂಕಗಳು ಶುಭದಾಯಕವಾಗಿದ್ದು, ಹಾಗೆ ಅಷ್ಟಮ ಚಂದ್ರದ ದಿನಗಳು ಅಂತ ಹೇಳ್ತೀವಿ, ಅದು ಅನಾನುಕೂಲ ಅಂತೇಳಿ ಈ ತಿಂಗಳ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ದಿನಾಂಕಗಳನ್ನು ತಾವು ವರ್ಜ್ಯ ಮಾಡೋದು ಬಹಳ ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಮೇಷರಾಶಿಯವರಿಗೆ ಈ ತಿಂಗಳು ರವಿ, ಗುರು ಮತ್ತು ರಾಹು ಅಂತ ಹೇಳ್ತೀವಿ. ಅಂದರೆ ಈ ಗ್ರಹಗಳು ಶುಭ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಪ್ರತಿ ದಿವಸ ಒಂದು ಸೂರ್ಯ ನಮಸ್ಕಾರ ಮಾಡುವಂಥ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳಿ, ಸಾಕಷ್ಟು ಅನುಕೂಲ ಆಗುತ್ತೆ. ಗುರುವಿನ ಅನುಗ್ರಹಕ್ಕಾಗಿ ಒಂದು ರುದ್ರಾಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಗುರುವಾರ ಶಿವಾಲಯದಲ್ಲಿ. ಹಾಗೆ ರಾಹುವಿನ ಒಂದು ಪ್ರೀತ್ಯರ್ಥವಾಗಿ ದುರ್ಗಾ ಪರಮೇಶ್ವರಿ ಅಭಿಷೇಕ ಅಂತ ಹೇಳ್ತೀವಿ, ಅದನ್ನು ಒಂದು ಶುಕ್ರವಾರ ಮಾಡಿಸ್ಕೊಳ್ಳೋದ್ರಿಂದ ರಾಹುವಿನಿಂದ ಆಗ್ತಕ್ಕಂಥ ಶುಭ ಫಲಗಳನ್ನು ಕಮ್ಮಿ ಮಾಡ್ಕೊಳ್ಬೋದು. ಜೊತೆಗೆ ನಿಮ್ಮ ರಾಶಿಯ ಅಧಿಪತಿ ಕುಜ ಆಗಿರೋದ್ರಿಂದ ಕುಜನ ಮಂತ್ರ ಓಂ ಕುಂ ಕುಜಾಯ ನಮಃ, ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಅಥವಾ ಒಂದು ಐದರಿಂದ ಆರು ನಿಮಿಷ ಜಪಿಸ್ತಾ ಬನ್ನಿ, ಹೆಚ್ಚಿನ ಶುಭ ಫಲಗಳನ್ನು ನೋಡ್ಬೋದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ನೋಡಿ, ಈ ರಾಶಿಯವರಿಗೆ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟು ಶುಭದಾಯಕವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಇದು ಯಾಕಂದರೆ ಯುಗಾದಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಏಪ್ರಿಲ್ ಒಂಬತ್ತರಿಂದ ಹೊಸ ವರ್ಷ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತೇವೆ. ಏಪ್ರಿಲ್ ಎಂಟರಂದು ಯುಗಾದಿ ಅಮಾವಾಸ್ಯೆ ಇರುತ್ತೆ. ಒಂಬತ್ತನೇ ತಾರೀಕು ಯುಗಾದಿ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗೆ ಹದಿನೇಳನೇ ತಾರೀಕು ಶ್ರೀರಾಮನವಮಿ ಇದೆ. ಹದಿನಾಲ್ಕರಂದು ಸೌರಮಾನ ಯುಗಾದಿ ಅಂತೇಳಿ, ಅಂದರೆ ನಾವು ಚಾಂದ್ರಮಾನ ಯುಗಾದಿ ಒಂಬತ್ತನೇ ತಾರೀಕು ಪ್ರಾರಂಭ ಆದರೆ ಸೌರಮಾನ ಯುಗಾದಿ ಹದಿನಾಲ್ಕನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಸಾಕಷ್ಟು ನಮ್ಮ ಆಂಧ್ರ ಮತ್ತು ತಮಿಳುನಾಡಲ್ಲಿ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ಹಾಗೆ ಮಹಾವೀರ ಜಯಂತಿ ಇಪ್ಪತ್ತೊಂದನೇ ತಾರೀಕಿದ್ದು, ಇಪ್ಪತ್ತ್ಮೂರರಂದು ನಮ್ಮ ಬೆಂಗಳೂರಿನ ವಿಶೇಷ ಆದಂಥ ಬೆಂಗಳೂರು ಕರಗ ಇರುತ್ತೆ ಇಪ್ಪತ್ತ್ಮೂರನೇ ತಾರೀಕು. ಹಾಗೆ ಇಪ್ಪತ್ತೇಳನೇ ತಾರೀಕು ಸಂಕಷ್ಟಹರ ಚೌತಿ ಇದೆ. ಇದು ಈ ತಿಂಗಳ ವಿಶೇಷ.
ನಮಸ್ಕಾರ ಸರ್.
ನಮಸ್ಕಾರ.